ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಕಲಬುರಗಿ. ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತ ಕಾರ್ಯಾಲಯ, ಕ್ರೀಡಾ ಆಫೀಸರ್ಸ್ ಕಲಬುರಗಿ. ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ದಿಢೀರನೆ ಭೇಟಿ. ಸಹಾಯಕ ನೇ- ಕಾರ್ಯನಿರ್ವಾಹಕ ಅಭಿಯಂತರರ ಕಾರ್ಯಾಲಯ ಕಲಬುರಗಿ. ಜಿಲ್ಲೆಯ ಎಲ್ಲಾ ತಾಲೂಕುಗಳ ಪ್ರಗತಿ ಪರಿಶೀಲನೆ, ದಾಖಲಾತಿಗಳು, ಡಿವಿಷನ್ ಮತ್ತು ಸಬ್ ಡಿವಿಷನ್ ಪರಿಶೀಲನೆ ಮುಂತಾದ ಐದು ತಂಡಗಳಿಂದ ಪರಿಶೀಲನೆ. ಡಿವೈಎಸ್ಪಿ ಗೀತಾ ಬೇನಾಳ್ ಮತ್ತು ಡಿವೈಎಸ್ಪಿ ಸಿಲ್ವಂತ್ ಮತ್ತು ರಾಜಶೇಖರ್ ಹಳೆಗೋದಿ, ಅಕ್ಕ ಮಹಾದೇವಿ, ಇನ್ಸ್ಪೆಕ್ಟರ್ ಪೊಲೀಸ್ ಪ್ರದೀಪ್, ಬಸವರಾಜ್, ಮಸೂದ್, ಯಮನೂರಪ್ಪ, ರಾಣೋಜಿ, ರಾಜೇಶ್, ಇಂಜಿನಿಯರ್ ಅಧಿಕಾರಿಗಳು ಸ್ಥಳದಲ್ಲಿದ್ದರು.